ಮತ್ತು ನಮ್ಮ ದಲಿತ ಸೇವಾ ಸಂಘ ಚಂದ್ರಪ್ಪ ಅವರು ಮತ್ತು ಅಂಬೇಡ್ಕರ್ ಸೇನೆ ಇಬ್ಬರು ಸೇರಿ ಇವತ್ತು ವಿಧಾನಸೌಧ ಚಲೋ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ದಲಿತರ ಹೆಣ್ಮಕ್ಳ ಮೇಲೆ ಆಗಿರ್ಬೋದು, ಬಡವರ ಮೇಲೆ ಆಗಿರ್ಬೋದು. ಏನು ಮೊನ್ನೆ ನಡೆದಂಥ ಏನು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಲ್ಲಿ ಅಭಿಷೇಕ್ ಅನ್ನೋ ಹುಡುಗನ ಮೇಲೆ ಅರಬೆತ್ತಲೆ ಮಾಡಿ ಕತ್ತಿಗೆ ಚಪ್ಪಲಿ ಹಾರವನ್ನು ಹಾಕಿ ಅವನ ಮೆರವಣಿಗೆ ಮುಖಾಂತರ ಹೊಡೆದು ದಲಿತರನ್ನ ಹೀನಾಯವಾಗಿ ನಾಯಿಕ್ಕಿಂತ ಕಡೆಯಾಗಿ ನೋಡೋಂಥ ಇವತ್ತು ಸರ್ಕಾರ, ಇವತ್ತು ಜನ ಏನು ಸರ್ವಣ್ಯವರು ದಲಿತರ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಿದ್ರು. ನಮ್ಮ ಸರ್ಕಾರದಲ್ಲಿ 6 ಜನ ದಲಿತರ ಮಂತ್ರಿಗಳಿದ್ದಾರೆ ವಿಧಾನಸೌಧದಲ್ಲಿ. 6 ಜನ ದಲಿತ ಮಂತ್ರಿಗಳು ದಲಿತರ ಬಗ್ಗೆ ಚರ್ಚೆ ಮಾಡೋಕ್ಕೆ ಕ್ಯಾಬಿನೆಟಲ್ಲಿ ಒಬ್ಬರಿಗೂ ಯೋಗ್ಯತೆ ಇಲ್ಲ. ಇವತ್ತು ದಲಿತರ ಓಟನ್ ಬೇಕು, ದಲಿತರ ಹಕ್ಕು ಬೇಕು, ದಲಿತರ ಮೀಸಲಾತಿ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಪ್ರತಿಯೊಂದು ಹಕ್ಕನ್ನು ತಗೊಂಡು ಇವತ್ತು ವಿಧಾನಸೌಧದಲ್ಲಿ ಕುರ್ಚಿಲಿ ಕೂತ್ಕೊಂಡು ಇವತ್ತು ಏನು ದಲಿತರ ರಕ್ಷಣೆ ಮಾಡ್ತೀವಿ ಅಂತ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ದಲಿತರಿಗೆ ಅನ್ಯಾಯ ಆಗದೆ ಎಲ್ಲೋಗಿದ್ದಾರೆ ನೀವೆಲ್ಲ ಮಂತ್ರಿಗಳು? ನಿಮ್ಗೇನಾದರೂ ನಾಚಿಕೆ ಮಾನ ಮಾನ ಇದ್ದರೆ ಕೂಡಲೇ ರಾಜೀನಾಮೆ ಕೊಟ್ಬಿಟ್ಟು ನೀವೆಲ್ಲ ಮನೆಗೆ ಹೋಗ್ಬೇಕು. ನೀವು ದಲಿತರನ್ನ ರಕ್ಷಣೆ ಮಾಡಕ್ಕೆ ಬಂದಿಲ್ಲ, ದಲಿತರನ್ನ ಸುಲಿಗೆ ಮಾಡಕ್ಕೆ ಬಂದಿದ್ದೀರಾ. ಆ ನಿಟ್ಟಲ್ಲಿ ಇವತ್ತು 6 ಜನ ದಲಿತರ ಮಂತ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೊತೆಗೆ ಸಿದ್ದರಾಮಯ್ಯ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಿದ್ದರಾಮಯ್ಯ ಅವರು ದಲಿತರಿಗೆ ರಾಜ್ಯ ಬಿಟ್ಕೊಡಿ, ದಲಿತರ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿದಾಗ ನಾನೊಬ್ಬ ದಲಿತ ಅಂತ ನೀವು ಹೇಳ್ಕೊಳ್ತೀರ, ನಾಚಿಕೆ ಆಗಲ್ವಾ? ಎಲ್ರಿ ಹೋಗಿದೆ ನಿಮ್ಮ ದಲಿತತನ? ಇವತ್ತು ಗುಬ್ಬಿ ತಾಲೂಕಲ್ಲಿ ಒಬ್ಬ ಹುಡುಗನಿಗೆ ನಾಯಿಕಿಂದ ಕೇವಲ ಅರಬತ್ತಲೆ ಮಾಡಿ ಹೊಡಿತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡಿ ನಿಮ್ಗೆ ಯೋಗ್ಯತೆ ಇಲ್ವಾ? ಸಿದ್ದರಾಮಯ್ಯ ಅವರೇ, ದಲಿತರ ಬಗ್ಗೆ ನೀವೇನಾದ್ರು ಕೂಡಲೇ ಆಕ್ಷನ್ ತಗೊಂಡು ದಲಿತರಿಗೆ ನ್ಯಾಯ ಕೊಡಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಆಲ್ರೆಡಿ ಇವತ್ತು ಕಾಲ್ಕಸ ಆಗಿದೆ, ಮುಂದಿನ ದಿನಗಳಲ್ಲಿ ಇನ್ನೂ ಕಾಲ್ಕಸ ಮಾಡ್ತೀವಿ ಅಂತ ಸಿದ್ದರಾಮಯ್ಯನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾನು P Murthy, Ambedkar sene ರಾಜ್ಯ.